ಒಂದಷ್ಟು ದೂರದ ಗ್ರಾಮದಲ್ಲಿ ಒಂದು ಸುಂದರವಾದ ಹಳ್ಳಿಯ ಮಧ್ಯೆ ದೊಡ್ಡ ಹಸಿರುಗಸುಗಳಿಂದ ಸುತ್ತರಿರುವ ಒಂದು ಸ್ವಚ್ಛವಾದ ಕೊಳ ಇತ್ತು. ಆ ಕೊಳದಲ್ಲಿ ಹಳ್ಳಿಯ ಎಲ್ಲಾ ಪ್ರಾಣಿಗಳು ನೀರು ಕುಡಿಯುತ್ತಿದ್ದವು. ಆದ್ರೆ ಎಲ್ಲಕ್ಕೂ ಮುಖ್ಯವಾಗಿದ್ದದ್ದು ಒಂದು ಚಿಣ್ಣಿ ಮರಿ, ಬುಚ್ಚಿ.
ಬುಚ್ಚಿ ಒಂದು ಚಿಕ್ಕ ಮೇಕೆ ಮರಿ. ಅದು ಬಹಳ ಕುತೂಹಲಭರಿತ, ಧೈರ್ಯವಂತ ಮತ್ತು ಎಲ್ಲರೊಂದಿಗೆ ಸ್ನೇಹ ಮಾಡುವುದು ಇಷ್ಟ. ಒಂದು ದಿನ ಬುಚ್ಚಿಗೆ ಅವಳ ಅಜ್ಜಿ ಹೇಳಿದ ಒಂದು ಕಥೆಯ ಬಗ್ಗೆ ಯೋಚನೆ ಬಂತು. ಅಲ್ಲಿದೆ ಕೊಳದ ಆ ಕಡೆ ಹೋದರೆ ಒಂದು ಗುಪ್ತ ಸ್ಥಳ ಇದೆ, ಅದರಲ್ಲಿ ಸಿರಿ ಸಂಪತ್ತು, ರತ್ನಗಳು ಇವೆ ಅಂತ ಜನ ಹೇಳೋರು. ಬುಚ್ಚಿ ತಕ್ಷಣ ತಿರುಗಿ ತನ್ನ ಗೆಳೆಯರಿಗೆ ಪಿಲ್ಲಿ, ಬಿಲ್ಲಿ, ಕುಟ್ಕುಟ, ಮುರಗಿ, ಚುಕ್ಕು, ಗಿಳಿ ಎಲ್ಲರಿಗೂ ಹೇಳಿತ್ತು. ಎಲ್ಲರೂ ಹೆದರುತ್ತಿದ್ದರು. ಆದರೆ ಬುಚ್ಚಿಯ ಧೈರ್ಯ ನೋಡಿಕೊಂಡು ಎಲ್ಲರೂ ಸೇರುತ್ತಾರೆ.
ಅವರು ಕೊಳದ ಆ ಓರೆಗೆ ಹೋಗಿ ಮರಗಳ ನಡುವೆ ಓಡಾಡಿ ಕೊನೆಗೆ ಒಂದು ಗುಡ್ಡದ ಹಿಂದೆ ಒಂದು ಬಿಂಬದಂತೆ ಹೊಳೆಯುವ ಕಲ್ಲು ಕಂಡುಹಿಡಿಯುತ್ತಾರೆ. ಅದು ಮಾಯಾಜಾಲದ ಬಾಗಿಲು. ಚುಕ್ಕು ಗಿಳಿಯ ಚೀಪ್ ಮಾಡಿದ ತಕ್ಷಣ ಬಾಗಿಲು ತೆರೆಯುತ್ತದೆ.
ಅಲ್ಲಿ ಏನಿತ್ತು ಗೊತ್ತಾ? ಅಲ್ಲಿ ಸಿರಿಸಂಪತ್ತು ಇರ್ಲಿಲ್ಲ, ಆದರೆ ಒಂದು ಸುಂದರ ಕಿತ್ತಳೆ ಮರ, ಹಣ್ಣುಗಳಿಂದ ತುಂಬಿದ್ದ. ಪ್ರತಿಯೊಬ್ಬ ಗೆಳೆಯನಿಗೆ ಅದರ ರುಚಿ ಮರೆಯಲಾಗದ ಅನುಭವ. ಅವರ ಪ್ರೀತಿ, ಒಗ್ಗಟ್ಟಿಗೆ ಅದು ಬಹುಮಾನವಾಗಿತ್ತು. ಪಾಠ: ಸಿರಿ ಸಂಪತ್ತು ಮಾತ್ರವಲ್ಲ, ಗೆಳೆಯರ ಜೊತೆ ಮಾಡಿದ ಸಾಹಸ, ಒಗ್ಗಟ್ಟು ಮತ್ತು ಸ್ನೇಹವೇ ಜೀವನದ ನಿಜವಾದ ಖಜಾನೆ.